ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ದಿನ ಬೆಳಿಗ್ಗೆ ಸ್ನಾನ ಪೂಜೆ ಎಲ್ಲ ಮುಗಿಸಿ, ಸ್ನಾನ ಮತ್ತು ಪೂಜೆ ಮಾಡಿ ತಿಂಡಿಗೆ ರೊಟ್ಟಿ ಮತ್ತು ಪಲ್ಯ ಮಾಡೋಣ ಅಂತ ಅಂದ್ಕೊಂಡ್ವಿ. ಇವತ್ತು ಬೆಳಿಗ್ಗೆ ತಿಂಡಿಗೆ ಜೋಳದ ರೊಟ್ಟಿ ಮತ್ತು ಮುಳುಗಾಯಿ ಪಲ್ಯ ಮತ್ತು ಅದರೊಟ್ಟಿಗೆ ಒಂದು ಸ್ವಲ್ಪ ಚಟ್ನಿ ಮಾಡಿದ್ವಿ. ಇವತ್ತು ಕೂಡ ತುಂಬಾ ಬಿಸಿಲಿದೆ, ಬೇಸಿಗೆ ಬಿಸಿ ತಾಳಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಮಸ್ಕಮೆಲನ್ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಮಸ್ಕಮೆಲನ್ ಜ್ಯೂಸ್ ಮಾಡೋದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದಕ್ಕೆ ನಾನು ಒಂದು ಬೆಲ್ಲದ ಉಂಡೆಯನ್ನು ತಗೊಂಡಿದ್ದೀನಿ. ಪುಡಿ ಮಾಡಿಕೊಂಡು ಅದನ್ನು ನೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಆ ಬೆಲ್ಲ ಎಲ್ಲ ನೀಟಾಗಿ ಕರಗೋದಕ್ಕೆ ಬಿಡಬೇಕು. ಯಾಕೆ ನಾನು ಜಾಸ್ತಿ ಬೆಲ್ಲನೇ ಯೂಸ್ ಮಾಡ್ತೀನಿ ಅಂದರೆ ಸಕ್ಕರೆ ಸ್ವಲ್ಪ ಕಡಿಮೆನೇ ನಮ್ಮ ಮನೇಲಿ, ಸ್ವಲ್ಪ ಜಾಸ್ತಿನೇ ಬೆಲ್ಲ ಯೂಸ್ ಮಾಡ್ತೀವಿ ಏನೇ ಜ್ಯೂಸ್ ಆದ್ರೂ. ನೋಡಿ, ಮಸ್ಕಮೆಲಂದು ಸಿಪ್ಪೆನ ಈ ರೀತಿ ತೆಕ್ಕೊಂಡು ಅದನ್ನು ಪೀಸ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು ನೀಟಾಗಿ. ಈ ಮಸ್ಕಮೆಲನ್ ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅಂತ ನೋಡೋದಾದರೆ, ಮಸ್ಕಮೆಲನ್ನ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ ಮತ್ತು ರಕ್ತದೊತ್ತಡವನ್ನು ನಿಯಂತ್ರಿಸುತ್ತೆ. ಇದು ಕಲ್ಲಂಗಡಿ ಥರನೇ ನೀರಿನಂಶ ಜಾಸ್ತಿ ಇರೋದ್ರಿಂದ ಡಿಹೈಡ್ರೇಷನ್ ಆಗೋದನ್ನು ಇದು ತಡೆಗಟ್ಟುತ್ತೆ. ಮತ್ತು ಚರ್ಮದ ಹೊಳಪನ್ನು ಸುಧಾರಿಸೋದಕ್ಕೂ ಕೂಡ ಈ ಮಸ್ಕಮೆಲನ್ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಇದನ್ನು ಇಮ್ಯುನಿಟಿ ಬೂಸ್ಟರ್ ಅಂತಲೂ ಕೂಡ ಹೇಳ್ಬೋದು. ಹಾಂ, ಈಗ ನಾವು ರುಬ್ಕೋಬೇಕು. ಓ ಮೈ ಗಾಡ್, ಜಾಸ್ತಿ ಆಯಿತು ಅಂತ ಅನಿಸ್ತಾ ಇದೆ ಮಿಕ್ಸಿ ಜಾರಿಗೆ. ಸ್ವಲ್ಪ ತೆಗೆದು ಬಿಡ್ತೀನಿ.
O O.
ಹಾಂ, ಈಗ ಕರೆಕ್ಟ್ ಆಯಿತು ನೋಡಿ. ನಾನು ಫುಲ್ ಹಾಕ್ಬಿಟ್ಟಿದ್ದೆ, ಆಗಲೇ ಇಲ್ಲ, ಅದಕ್ಕೆ ಸ್ವಲ್ಪ ತೆಗೆದುಬಿಟ್ಟೆ. ಈಗ ಇದಕ್ಕೆ ನಾನು ಸೋಂಪು ಹಾಕ್ತಾಯಿದ್ದೀನಿ. ಸೋಂಪು ಕೂಡ ದೇಹಕ್ಕೆ ತಂಪು, ಮತ್ತು ಒಂದು ಸ್ವಲ್ಪ ಟೇಸ್ಟಿಗೆ ಸ್ವಲ್ಪ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಶೀತ ಅಂತ ಕೆಲವರು ಕುಡಿಯಲ್ಲ. ಸೊ ಇದರೊಟ್ಟಿಗೆ ನಾವು ಒಂದು ಸ್ವಲ್ಪ ಮೆಣಸನ್ನ ಸೇರಿಸಿದರೆ ಅಲ್ಲಿಗಲ್ಲಿಗೆ ಈಕ್ವಲ್ ಆಗುತ್ತೆ.
ಮುಚ್ಚಳ ತೆಗಿಯೋಕ್ಕೆ ಆಗ್ತಾ ಇರಲಿಲ್ಲ, ಫುಲ್ ಟೈಟ್ ಆಗಿಬಿಟ್ಟಿದೆ ಅದು, ಏರ್ ಟೈಟ್ ಆಗಿತ್ತು. ಸೊ ಹಾಗಾಗಿ ಈಗ ಸರಿ ಆಯಿತು ನೋಡಿ. ಈಗ ಎಲ್ಲ ರುಬ್ಬಿದ್ದೀನಿ. ರುಬ್ಬಿರುವಂತಹ ಮಿಶ್ರಣವನ್ನು ನಾವು ಬೆಲ್ಲದ ನೀರೊಳಕ್ಕೆ ಸೇರಿಸ್ಕೋಬೇಕು. ಈ ರೀತಿ ಬೆಲ್ಲದ ನೀರಿಗೆ ಸೇರಿಸ್ಕೊಂಡಾದ್ಮೇಲೆ ಅದಕ್ಕೆ ನಾನು ಒಂದು ಸ್ವಲ್ಪ ಚಿಯಾ ಸೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಯಾ ಸೀಡ್ ಹೆಲ್ತ್ ಬೆನಿಫಿಟ್ ನಿನ್ನ ನೀವು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿರ್ಬೋದು, ಅದರ ಬಗ್ಗೆ ಡೀಟೇಲಾಗಿ ಹೇಳಿದ್ದೀನಿ. ನೆಕ್ಸ್ಟು ಚಿಯಾ ಸೀಡನ್ನ ನೀಟಾಗಿ ಮಿಕ್ಸ್ ಮಾಡಬೇಕು. ಅದು ನೀಟಾಗಿ ನೆಂದ ಮೇಲಷ್ಟೇ ಅದ್ರ ಟೇಸ್ಟ್ ಗೊತ್ತಾಗೋದು ಕುಡಿಬೇಕಾದ್ರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮಸ್ಕಮೆಲನ್ ಜ್ಯೂಸ್ ಯಾವ ರೀತಿ ಮಾಡ್ಬೋದು ಮತ್ತು ಮಸ್ಕಮೆಲನ್ ಹೆಲ್ತ್ ಬೆನಿಫಿಟ್ಸ್ ಯಾವ್ಯಾವುದು ಅಂತ ಇವತ್ತು ತಿಳ್ಕೊಂಡ್ವಿ. ನೆಕ್ಸ್ಟು ಜ್ಯೂಸ್ ಎಲ್ಲ ಮಾಡಾದಮೇಲೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಸ್ವಲ್ಪ ಪಾತ್ರೆ ತೊಳಿಬೇಕಿತ್ತು. ಪಾತ್ರೆನೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡೋಣ ಫಸ್ಟು. ಏನೇ ಒಂದು ಅಡುಗೆ ತಿಂಡಿ ಮಾಡಿದಾಗ ಪಾತ್ರೆಗಳು ಬ ಆಗ್ತಾನೆ ಇರ್ತವೆ ಒಂದಲ್ಲ ಒಂದು. ಸೊ ಇವಾಗ ಈ ರೀತಿ ಸೊ ಸ್ವಲ್ಪ ಇದ್ದಂಗೆ ಕ್ಲೀನ್ ಮಾಡಿಕೊಂಡ್ರೆ ಸರಿಯಾಗುತ್ತೆ. ಸೊ ಈ ರೀತಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹೋದರೆ ಮತ್ತೆ ನೆಕ್ಸ್ಟು ನಾವು ಅಡುಗೆ ಮನೆಗೆ ಬಂದಾಗ ಏನಾದರೂ ಕಾಫಿನೋ ಅಥವಾ ಲೈಟಾಗಿ ತಿಂಡಿನೋ ಸಂಜೆ ಟೈಮು ಮಾಡ್ಕೊಳ್ಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದಿದ್ರೆ ನಮಗೂ ಬೇಜಾರು, ಮಾಡ್ಕೊಳ್ಳೋದಕ್ಕೆ ಒಂಥರ ಹಿಂಸೆ ಅನಿಸ್ತಾ ಇರುತ್ತೆ. ಸೊ ಈಗ ಒಂಚೂರು ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.